ನಮಸ್ಕಾರ ವೀಕ್ಷಕರೇ, ಜೆ ಬಿ ಎಂ ನ್ಯೂಸ್ಗೆ ಸ್ವಾಗತ. ನಾನು ವೀರೇಶ್. ಅತಿಥಿ ಉಪನ್ಯಾಸಕರ ಪ್ರತಿಭಟನೆ. ಹೌದು, ಪಟ್ಟಣದ ಹೊರವಲಯದಲ್ಲಿರುವ I S Yadwad ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಅತಿಥಿ ಉಪನ್ಯಾಸಕರಾಗಿ ಕೆಲಸ ಮಾಡುತ್ತಿರುವ ಅನೇಕ ಉಪನ್ಯಾಸಕರುಗಳು ತಮ್ಮ ಸೇವೆಯನ್ನು ಕಾಯಂಗೊಳಿಸುವ ಕುರಿತು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದಾರೆ. ಕಳೆದ ಇಪ್ಪತ್ತು ದಿನಗಳಿಂದ ಇವರು ಪ್ರತಿಭಟನೆಯ ನಿರತರಾಗಿದ್ದು, ಇಪ್ಪತ್ತು ದಿನಗಳಿಂದ ತರಗತಿಗೆ ಗೈರು ಹಾಜರಾಗಿದ್ದು, ವಿದ್ಯಾರ್ಥಿಗಳು ಪರದಾಡುತ್ತಿದ್ದರೂ ಸಹ ಇದುವರೆಗೂ ಯಾವುದೇ ಒಂದು ಸರ್ಕಾರಿ ಅಧಿಕಾರಿಗಳಾಗಲಿ ಹಾಗೂ ಜನ ಜನನಾಯಕರಾಗಲಿ ಇವರನ್ನು ಸಂಪರ್ಕಿಸಿಲ್ಲ. ಇವರ ಒಂದು ಪ್ರತಿಭಟನೆ ಇನ್ನು ಮುಂದಿನ ದಿನಮಾನಗಳಲ್ಲಿ ಉಗ್ರವಾಗಿ ಉಗ್ರ ಸ್ವರೂಪ ಪಡೆಯಲಿದೆ ಎಂದು ತಾಲೂಕಾ ಅಧ್ಯಕ್ಷರು ಮಾತನಾಡಿ ನಮ್ಮ ಜೆ ಬಿ ಎಂ ಟಿವಿಯೊಂದಿಗೆ ತಮ್ಮ ಅವರ ಅಹವಾಲುಗಳನ್ನು ಹಂಚಿಕೊಂಡಿದ್ದಾರೆ.
Start sir.
ನಾವು ರಾಮದುರ್ಗ ಸರ್ಕಾರಿ ಪ್ರಥಮ ದರ್ಜೆಯ ಕಾಲೇಜಿನಲ್ಲಿ ಅತಿಥಿ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸ್ತಾ ಇದ್ದೇವೆ. ಇಪ್ಪತ್ತ್ಮೂರನೇ ತಾರೀಕು ಹನ್ನೊಂದನೇ ತಿಂಗಳು ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ನಮ್ಮ ಒಂದು ಅತಿಥಿ ಉಪನ್ಯಾಸಕರ ಕಾಯಮಾತಿಗಾಗಿ ಪ್ರತಿಭಟನೆಯನ್ನು ಕೈಗೊಂಡು ಸರ್ಕಾರಕ್ಕೆ ನಮ್ಮನ್ನು ಕಾಯಂಗೊಳಿಸ್ಬೇಕಂತ ಆಗ್ರಹ ಪಡಿಸ್ತಾ ಇದ್ದೇವೆ. ಆ ಮೂಲಕವಾಗಿ ನಾವು ತಾಲೂಕಾ ಮಟ್ಟದಲ್ಲಿ ಮತ್ತು ಕಾಲೇಜಿನ ಆವರಣಗಳಲ್ಲಿ ಪ್ರತಿಭಟನೆ ಮತ್ತು ತರಗತಿ ಬಹಿಷ್ಕಾರಗಳನ್ನು ಹಾಕಿಕೊಂಡು ಇಲ್ಲಿವರೆಗೆ ಮುಂದುವರ್ಸ್ಕೊಂಡು ಬಂದಿದ್ದೀವಿ. ಏಳನೇ ತಾರೀಕಿನ ದಿನ ಸುವರ್ಣಸೌಧ ಬೆಳಗಾವಿಯಲ್ಲಿ ಇರ್ತಕ್ಕಂಥ ಒಂದು ಅಧಿವೇಶನದಲ್ಲಿ ಒಂದು ಟ ನಂಬರ್ ಒನ್ ಟೆಂಟಿನೊಳಗೆ ನಾವು ಸುಮಾರು ಹತ್ತು ಸಾವಿರ ಜನ ಈ ಒಂದು ಕಾಯಮಾತಿಗಾಗಿ ಬೇಡಿಕೆ ಇಟ್ಟರೂ ಕೂಡ ಸರ್ಕಾರ, ಮಾನ್ಯ ಸರ್ಕಾರ ನಮಗೆ ಸ್ಪಂದಿಸಲಿಲ್ಲ. ಹಾಗಾಗಿ ಅನಿವಾರ್ಯ ಕಾರಣದಿಂದ ನಮ್ಮ ಒಂದು ಜೀವನವೂ ಕೂಡ ಬಹಳ ಕಷ್ಟಮಯವಾಗಿದೆ. ವಯೋಮಿತಿ ಮೀರಿದಂಥ ಅತಿಥಿ ಉಪನ್ಯಾಸಕರು ಇದ್ದೇವೆ. ಆನಂತರ ಸರ್ಕಾರದಿಂದ ಏನು ನಮಗೆ ಯಾವುದೇ ರೀತಿಯಾದಂಥ ಸೌಲಭ್ಯಗಳು ಇಲ್ಲ. ಹೀಗಾಗಿ ಎಲ್ಲ ಒಂದು ಅತಿಥಿ ಉಪನ್ಯಾಸಕರನ್ನು ಸೇವಾ ಭದ್ರತೆ ಒದಗಿಸುವುದರ ಮೂಲಕ ನಮಗೆ ಕಾಯಮಾತಿಯನ್ನು ನೀಡಬೇಕಂತೇಳಿ ಈ ಮೂಲಕ ತಮ್ಮ ಮುಂದೆ ಸರ್ಕಾರವನ್ನು ಆಗ್ರಹಿಸ ಆಗ್ರಹಿಸ್ತಾ ಇದ್ದೇವೆ.
ಸರ್, ಸ್ಥಳೀಯವಾಗಿ ಯಾರಾದರೂ ಬಂದು ನಿಮಗೆ ಸಂಪರ್ಕ ಮಾಡಿದಾರಾ? ಜನಪ್ರತಿನಿಧಿಗಳು ಅಥವಾ ಆಡಳಿತಾಧಿಕಾರಿಗಳು ಯಾರಾದರೂ?
ಮೊದಲ ಬಾರಿಗೆ ನಾವು ಮಾನ್ಯ ಶಾಸಕರಲ್ಲಿ ನಮ್ಮ ಒಂದು ಈ ತಾಲೂಕಿನ ಎಮ್ ಎಲ್ ಎ ಅವರ ಕಡೆ ನಾವು ಇದನ್ನು ಮನವಿಯನ್ನು ಕಾಲೇಜಿನಲ್ಲಿ ಕೊಟ್ಟಿದ್ದೀವಿ. ನಂತರ ಪ್ರಿನ್ಸಿಪಾಲ್ರಿಗೆ ನಾವು ಪ್ರತಿಭಟನೆ ಮಾಡ್ತೀವಿ ಅಂತೇಳಿ ಮನವಿ ಸಲ್ಲಿಸಿದ್ವಿ. ನಂತರ ತಹಶೀಲ್ದಾರ್ ಅವರಿಗೂ ಕೂಡ ಅಲ್ಲಿ ಆಫೀಸಿನಲ್ಲಿ ಹೋಗಿ ಮನವಿಯನ್ನು ಸಲ್ಲಿಸಿದ್ದೀವಿ.
ಇದುವರೆಗೂ ಅವರ ಪ್ರತಿಕ್ರಿಯೆ ಏನು ಬಂದೈತೆ ಸರ್?
ಅವರು ನಮಗೆ ಈ ಒಂದು ಮನವಿಯನ್ನು ಮೇಲೆ ಸರ್ಕಾರಕ್ಕೆ ತಮ್ಮ ಗಮನಕ್ಕೆ ತರ್ತೀವಿ ಅಂತೇಳಿ ನಮಗೆ ಆಶ್ವಾಸನೆ ಕೊಟ್ಟು ಅದನ್ನು ಮನವಿಗಳನ್ನು ಸ್ವೀಕಾರ ಮಾಡಿದ್ದಾರೆ.
ಈಗ ಚಳಿಗಾಲದ ಅಧಿವೇಶನ ಬೆಳಗಾವ್ದಾಗ ನೀವು ಸ್ಟ್ರೈಕ್ ಮಾಡಿದ್ರಲ್ಲ, ಅಲ್ಲಿ ನಿಮ್ಮ ಮನವಿ ಯಾರು ಬಂದು ಸ್ವೀಕರಿಸಿದ್ರು? ಅವರ ರೆಸ್ಪಾನ್ಸಿಬಿಲಿಟಿ ಹೇಗಿತ್ತು?
ಉನ್ನತ ಶಿಕ್ಷಣ ಸಚಿವರು ಬಂದು ಮನವಿಯನ್ನು ಸ್ವೀಕರಿಸಿದರು ಕೂಡ ಅದಕ್ಕೆ ಅವರು ಕಾಲಾವಕಾಶ ಕೇಳಿ ಯಾವುದೇ ರೀತಿಯಾದಂಥ ಒಂದು ಸಮಸ್ಯೆಯನ್ನು ಪರಿಹರಿಸುವಲ್ಲಿ ನಮಗೆ ಸ್ಪಷ್ಟವಾದಂಥ ಉತ್ತರ ನೀಡಲಿಲ್ಲ. ಹೀಗಾಗಿ ನಮ್ಮ ಒಂದು ಪ್ರತಿಭಟನೆ ಮುಂದುವರಿಸ್ತಾ ಇದ್ದೇವೆ.
ಮುಂದಿನ ನಡೆ ಯಾವ ರೀತಿ ಇರುತ್ತೆ ಸರ್ ಅಂತ?
ಇನ್ನು ಸರ್ಕಾರ ಇದರಿಂದ ಎಚ್ಚೆತ್ತುಕೊಳ್ಳದಿದ್ದರೆ ನಾವು ಉಗ್ರವಾಗಿ ದಿನ ದಿನ ಒಂದೊಂದು ವಿವಿಧ ರೀತಿಯ ಪ್ರತಿಭಟನೆಗಳನ್ನು ಮಾಡ್ತಾ ಸರ್ಕಾರದ ಒಂದು ಸರ್ಕಾರಕ್ಕೆ ಬಿಸಿ ಮುಟ್ಟಿಸ್ತಾ ಇದ್ದೇವೆ. ಅದು ಅರೆ ಬತ್ತಲೆ ಇರ್ಬೋದು, ಸ ಕಸ ಹೊಡೆಯುವುದರ ಮೂಲಕ ಸ್ವಚ್ಛತಾ ಕಾರ್ಯಕ್ರಮದ ಮೂಲಕ ಇರ್ಬೋದು, ರಸ್ತೆ ತಡೆಗಳನ್ನು ಮಾಡಿ ನಾವು ಉಗ್ರವಾದಂಥ ಹೋರಾಟವನ್ನು ಮಾಡಿ ಸರ್ಕಾರದ ಒಂದು ಆಗ್ರಹಿಸ್ತೇವೆ, ಸರ್ಕಾರಕ್ಕೆ ಬಿಸಿ ಮುಟ್ಟಿಸ್ತಾ ಇದ್ದೇವೆ.
ಸರ್, ಈ ಈಗ ವಿದ್ಯಾರ್ಥಿಗಳಿಗೆ ಸ್ಕೂಲ್ ಏನು ಪಾಠಗಳು?
ವಿದ್ಯಾರ್ಥಿಗಳಿಗೆ ತರಗತಿಗಳು ನಡೀತಾ ಇಲ್ಲ. ಹೀಗಾಗಿ ವಿದ್ಯಾರ್ಥಿಗಳ ಒಂದು ಸಮಸ್ಯೆ ಅರ್ಥ ಆಗತ್ತೆ. ಆದರೂ ಕೂಡ ನಮ್ಮ ಜೀವನ ಬಹಳ ಕಷ್ಟಮಯವಾಗಿದೆ. ಹೀಗಾಗಿ ಕೊಡ್ತಕ್ಕಂಥ ಸಂಬಳವೂ ಕೂಡ ಕಡಿಮೆ, ಒಂದು ಯಾವುದೇ ರೀತಿಯಂಥ ಸರ್ಕಾರಿ ಸೌಲಭ್ಯಗಳು ಇಲ್ಲ, ರಜಾನೂ ಇಲ್ಲ. ಹೀಗಾಗಿ ಹೆಂಡರು ಮಕ್ಕಳು ಮತ್ತು ತಂದೆ ತಾಯಿಗಳನ್ನು ನೋಡಿಕೊಳ್ತಕ್ಕಂಥ ಒಂದು ಜವಾಬ್ದಾರಿ ನಮ್ಮ ಮ್ಯಾಲಿರುವುದರಿಂದ ಆರ್ಥಿಕವಾಗಿ ಬಹಳ ಕಷ್ಟ ಜೀವನವನ್ನು ನಡೆಸ್ತಾ ಇದ್ದೇವೆ. ಇಂತಹ ನಮ್ಮ ಅಳಲನ್ನು ಸರ್ಕಾರ ಕಿವಿಗೊಟ್ಟು ಕೇಳಿ ನಮ್ಮ ಒಂದು ಬೇಡಿಕೆ ಸೇವಾ ಕಾಯಮಾತಿಯನ್ನು ಮಾಡಬೇಕಂತೇಳಿ ಮತ್ತೊಮ್ಮೆ ನಾವು ಮಾನ್ಯ ಘನ ಸರ್ಕಾರವನ್ನು ನಾವು ಆಗ್ರಹಿಸ ಪಡಿಸ್ತಾ ಇದ್ದೇವೆ ತಮ್ಮ ಮೂಲಕ.
ಓಕೆ ಸರ್, ನಿಮ್ಮ ಹೆಸರು ಸರ್?
ಯಲ್ಲಪ್ಪ ಕುರಿ, ರಾಮದುರ್ಗ ತಾಲೂಕಾ ಅತಿಥಿ ಉಪನ್ಯಾಸಕರ ಅಧ್ಯಕ್ಷ.
Okay sir.
ಪ್ರತಿ ಸಲ ಪ್ರತಿಭಟನೆ ಮಾಡಿದಾಗ, ಪ್ರತಿಯೊಂದು ಸರ್ಕಾರಗಳು ಅಧಿಕಾರಕ್ಕೆ ಬಂದಾಗ ಹದಿನೈದು ಇಪ್ಪತ್ತು ವರ್ಷಗಳಿಂದ ಸೇವೆ ಸಲ್ಲಿಸ್ತಾ ಇದ್ದೀವಿ ನಾವು.
ಹಾಂ ಸರ್.
ನಮ್ಮ ಬಗ್ಗೆ ಸರ್ಕಾರ ಯಾವುದೇ ರೀತಿ ಕಾಳಜಿ ಮಾಡ್ತಾ ಇಲ್ಲ, ನಮ್ಮ ಸಮಸ್ಯೆಗೆ ಯಾವುದೇ ರೀತಿ ಪರಿಹಾರವನ್ನು ಕೊಡ್ತಾ ಇಲ್ಲ.
ಹಾಂ ಸರ್. ಹಾಂ ಸರ್.
ವಿದ್ಯಾರ್ಥಿಗಳಿಗೆ ತೊಂದರೆ ಆಗ್ತದಂತ ಮತ್ತು ನಮ್ಮ ಸಮಸ್ಯೆಯನ್ನು ಪರಿಹರಿಸೋರು ಯಾರು?
ಹಾಂ ಸರ್.
ನಾವು ಇಲ್ಲಿವರೆಗೆ ವಯೋಮಿತಿ ಮೀರ್ತಾ ಇದ್ದೀವಿ. ಅತ್ಯಂತ ಕಡಿಮೆ ಸಂಬಳದಾಗ ಪೂರ್ಣಾವಧಿ ಉಪನ್ಯಾಸಕರ ಸಮಾನತೆ ಜೊತೆಗೆ ನಾವು ಕೆಲಸ ಮಾಡ್ತಾ ಇದ್ದೀವಿ. ಸರ್ಕಾರ ನಮ್ಮ ಬಗ್ಗೆ ಕಾಳಜಿ ಮಾಡೋದೇ ಇಲ್ಲ.
ಹಾಂ ಸರ್. ಮುಂದಿನ ಯಾವ ರೀತಿ ನಡೆಯಿರಿ ಸರ್ ನಿಮ್ಮದು?
ನಾವು ಸ ಬ ಸ ಈ ನಮ್ಮ ಬೇಡಿಕೆ ಈಡೇರುವವರೆಗೂ ನಾವು ನಿರಂತರವಾಗಿ ಪ್ರತಿಭಟನೆ ಮಾಡ್ತಾನೆ ಇದ್ದೀವಿ.
ಈಗ ಬೇಡಿಕೆ ಇರೋಕೆ ಅವಕ್ಕಂತಲ್ಲ ಅವ್ರಿ, ಈಗ ವಿದ್ಯಾರ್ಥಿಗಳ ಬೋಧನೆ ಹೇಗೆ ಸರ್ ಅದು?
ವಿದ್ಯಾರ್ಥಿ ಬೋಧನೆ ಸರ್ಕಾರ ಕ್ರಮ ಕೈಗೊಳ್ಬೇಕು. ಅದಕ್ಕೆ ನಮ್ಮ ಸಮಸ್ಯೆ ಬಗೆಹರಿಸಿದ್ರೆ ನಾವು ಬೋಧನೆ ಮಾಡ್ತೀವಿ.
ಸರ್ಕಾರ ಅಂದ್ರೆ ಓಕೆ ಸರ್, ನಿಮ್ಮ ಹೆಸರು ಸರ್?
ನಾವು ವಿ ಎಸ್ ಲಕ್ಕನಗೌಡ ಅಂತೇಳಿ ಅತಿಥಿ ಉಪನ್ಯಾಸಕರು.